ಲಗಾವಾಗಿದೆ ಮಮ್ಮ. ಹೆಂಗ್ ಹಿಂಗ್ ಮಾಡ್ಕೋ ತೆಳಗ ಬಂದಿ ಎಲ್ಲಾರು ಮತ್ತೆ. ಹುಷಾರ್ ಮಮ್ಮ ಆಟ. ಆರಾಮ ಎಲ್ಲಾರು? ಮುಂದ ಗುಟ್ಕ ಅಂಗಡಿ ಚಾಲೂ ಐತಿ. ನಮಗೂ ಅಟ ಚುಟು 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 ಅಂತ ಜೀವ ಐತನ. ಕಟ್ಟ ತೆಗೀನಿ ಸೀಸನ್ದಾಗ ಈಗ ಕಟ್ಟ. ಆರಾಮ್ಲ ಎಲ್ಲಾರು? ನಿಂದ ತಿಂಡಿ ತಾಸ ಆತ ಮಮ್ಮ, ತಾ ಹೇಳ್ತಾನ. ಸಮಾಧಾನ ಆತು. ಕೆಲವೊಂದ್ರ ಎಲ್ಲಾರು ಹೋಗುತ್ನ್ಯಾಗಿ ಬೆಂಕಿ ಮಾಮ, ನೀ ಬೆಂಕಿ ಮಾಮ ಅಂತಿರ್ತಾರೋ. ಆಕ್ಚುಲಿ ಬೆಂಕಿ ಎಲ್ಲಿ ಐತಿ? ಸೊ ಎಲ್ಲಾರ್ದೇನು ಗೊತ್ತಿಲ್ಲ, ಆದ್ರೆ ನನಗೊಂಥರ ಉತ್ತರ ಕರ್ನಾಟಕದಾಗ ಯಾವ ಲೆವೆಲ್ ಒಂದು ಪ್ರೀತಿ ಸಿಕ್ಕೈತಪ್ಪ ಅಂದ್ರ ಅದೇನು ಹೇಳಂಗಿಲ್ಲ ಮಾಮ. ಎಲ್ಲಾರ್ಗೊಂದು ಬೇರೆ, ನನಗೆ ಯಾವ ಲೆವೆಲ್ ವಿಶೇಷವಾಗಿ ಹುಡುಗರ ಆರಾಮಪ್ಪ. ಹಿಂದ ಸಗಿ ಡ್ಯಾನ್ಸರ್ ಬಂದ್ ನಿನ್ ಮ್ಯಾಲ ಡಬ್ ಬಿದ್ದಾಳ, ಆ ಕಡೆ ಸಿಗಿ ಆತು. ಹೆಂಗ್ ಹೆಂಗ್ ನೋಡ್ಬೇಡಕ್ಕಿನ ಚಂದ ಹಿಂಗ್ ನೋಡು. ಏಯ್, ಸೊ ಸಣ್ಣ ಹುಡುಗರು ಒಂದು ಲೆವೆಲ್ ಯಾವ ಲೆವೆಲ್ ಪ್ರೀತಿ ಸಿಕ್ಕೈತಪ್ಪ ನನಗೆ ಉತ್ತರ ಕರ್ನಾಟಕದ ಯಾವ ಲೆವೆಲ್ ಪ್ರೀತಿ ಸಿಕ್ಕೈತಪ್ಪ ಅಂದ್ರೆ ಊರ್ ಹೆಸರು ಹೇಳಂಗಿಲ್ಲ ನಾನು. ಹಿಂಗ ಒಂದು ಕಾರ್ಯಕ್ರಮ ಹೊಂಟಿನಿ, ಜಾತ್ರೆ ಇತ್ತು, ಜಾತ್ರೆ ಹಿಂಗ್ ಗಾಡಿ ಹೊಂಟಿತ್ತು ನಂದ. ಗುಟ್ಕಾ ತಿನ್ನಾಕ ಏನ್ ಹೊರಗೆ ಹಿಂಗ್ ಬಾಯಿ ತೆಗದ್ನಿ, ಏ ಲೊಪ್ಪಂಗ ಸುಳ್ಳು ಮಗ. ಊರಿಗೆ ಹೋದ ಪೆಟ್ಟಿಗೆ ಆಶೀರ್ವಾದ ಸಿಕ್ತಲ್ಲಿ. ಸೊ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲಾ ಕಲಾವಿದ್ರ ಮ್ಯಾಗ ಇರ್ಲಿ. ಯಾಕಪ್ಪ ಅಂದ್ರೆ ಈಗ ಜಾನಪದ ಕೇಳ್ತಿರ್ಲ, ಕೇಳಲ್ಲ? ಹಾ, ಅದಾನ ಅಣ್ಣ, ಅದಾನು. ಲಪಂಗ ರಾಜ ಏನ ಆಟ ಯೂಟ್ಯೂಬ್ ದಾಗ ಬರ್ತಿರ್ತಾನ, ನೋಡ್ತಿರ್ತೀರ. ಜಾನಪದ ಈಗ ಲೆವೆಲ್ ಮೊದಲ್ ನೋಡ್ರಿ, ಯಾವ್ಯಾವ ಸಿನಿಮಾ ಹಾಡುಗಳು ಯಾವ ಲೆವೆಲ್ ಹುಚ್ಚಿದ್ದು. ಈಗೆಲ್ಲಾ ಟ್ರ್ಯಾಕ್ಟರ್ದಾಗ ಅಲ್ಲಿ ಎಲ್ಲಾ ಕಡೆ ಜಾನಪದ ಹಾಡುಗಳ ಮತ್ತೆ ಲಿರಿಕ್ಸ್ ವಿಚಿತ್ರ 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 ಕೇಳ್ತೀರಿ ನೀವ. ಟಿಡಿಂಗ್ ಟಿಡಿಂಗ್ ಟಿಚ ಅಂತ ಏನ್ ಗೊತ್ತಾಗೈತಿ ಮಟ ಯಾರಿಗೆ? ಹಾ, ಟಿಡಿಂಗ್ ಟಿಡಿಂಗ್ ಟಿಚ ಅಂದ್ರೆ ಏನು? ಹುಚ್ಚತನ ಒಂದು ಮೀಡಿಯಾದಾಗ ಈ ಲೆವೆಲ್ ಐತಿ, ನಮ್ಗೆ ಅರ್ಥ ಗೊತ್ತೈತೆ. ಟಿಡಿಂಗ್ ಟಿಡಿಂಗ್ ಟಿಚ ಏನ್ ಟಿಚಾನೋ ಬೈಸಾನೋ. ಎಲ್ಲಿ ಬರ್ಲಿ ಮಮ್ಮ? ಎಲ್ಲಿ ಗೇಚೆ ಬೆಂಕಿ ಅಡ ಸರಿ ಚೈನ್ ಗೀನ್ ಹಾಕ್ಯ ನೋಡ ಮತ್ತೆ ನೀ ಬೆಳಿಗ್ಗೆ ಎಲ್ಲ ದುಂಡಿ ಅಭಿಷೇಕ. ಏ ಮಮ್ಮ, ಅದು ಬ್ಯಾಡಗಪ್ಪ. ಹಾ, ಈಗ ಅಲ್ಲಿ ಅಲ್ಲಿ ಗಾಡಿ ತರಬುದ್ನಾಗ ಎಣ್ಣೆ ಮೇಲೆ ಎಣ್ಣೆ ಅನ್ನತಾನೊಬ್ಬ. ಅಂತಾವೆಲ್ಲ ಎಲ್ಲಾರು ಹೇಳಕ್ ಐತಿ ಇಲ್ಲಿ ಹೆಣ್ಮಕ್ಳ ಕಡೆ ಕಾಲ್ಮರಿ ನನ್ನ ಹೊಡಿಸಿ. ಆ ವಿಡಿಯೋಗಳು ಏನದಾವಲ್ಲ, ಡೈಲಾಗ್ಗಳ ವಿಡಿಯೋದಾಗ ಅಟ್ಟ ಚಂದ, ಇಲ್ಲೆಲ್ಲ ಹೇಳೋದು ಬೇಡ. ಹಾ, ಎಣ್ಣೆ ಮೇಲೆ ಎಣ್ಣೆ, ನಾಕ ನಾಕ ಎಂಟ.
ಆಯ್ ಅಂತೆಲ್ಲ ಅರ್ಧ ಕಿಲೋ ಬೆಲ್ಲ ಸಾಕ್ ಸಾಕ್. ಹಾ, ಮುಂದಿನ ಏನು ಬೇಡ. ಸೊ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲಾ ಕಲಾವಿದರ ಮ್ಯಾಗಿರ್ಲಿ. ಲಿರಿಕ್ಸ್ ಬಗ್ಗೆ ಹೇಳತ್ತೀನಿ ನಾನ. ಲಿರಿಕ್ಸ್ಗಳ ಜಾನಪದದಾಗ ಕೇಳ್ರೆ ಒಂಥರ ಮಜಾನ ಬೇರೆ. ಒತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ. ನನಗೇನ್ ಅನ್ಸತಿ, ಗೊತ್ತಾಗದಂಗ ಮೂತು ಕೊಡಾವಿದ್ದಂದ್ರ ಮೂತ ಅಟ್ಟ ಯಾಕ ನಾವನ? ಸಿಕ್ಕಾಳ ನಿನ್ನ ಕೈಯಾಗ ಹರ್ದ ತಿನ್ನಕಿನ ಈ ಲೆವೆಲ್ಕ. ಆಮೇಲೆ ಈಗ ಹುಡುಗ್ಯಾರ ಹಾಡ್ತಾರ ಇವರೆಲ್ಲ. ಏ ಬದಾಮ್ ಬದಾಮ್, ಹಾ, ಇವರ ದೇಗಲ ಹಿಡಿಸಿದದ್ನ. ಸೊ ಲಿರಿಕ್ಸ್ ಎಂತಾವಂದ್ರ, ಕನ್ನ ಹೊಡ್ಯಾಕ ಮೈನ್ಯಾಗ ಕಲ್ತನತ್ತ, ಬಾಂಡೆ ತಿಕ್ಕ ಕಲ್ಲಿ ಮನ್ಯಾಗ. ಹಾ? ಏನಾರ ಇಂತ ಹಿಂಗ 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 ಇನ್ಸ್ಟಾಗ್ರಾಮ್ದಾಗು ಇವ್ರ ನಾವು ಗಜಮ್ ನಿತ್ರ ಏನಾಗತ್ತ, ಇವ್ರು ಬರೇ ಬಾರೆ ನಂದಿನಿ. ಹಾ? ಏನ್ ದೇವ್ರ ವಿಶೇಷವಾಗಿ ಒಂದ್ ಕೊಟ್ಟು ಬಿಟ್ಟಾನ ಹೆಣ್ಣಂದ್ರ ಒಂದ್ ರವಿಚಂದ್ರ ಅವರೆಲ್ಲ ತೋರಿಸ್ಬಿಟ್ರು. ಹಾ, ಸೊ ನಾವ್ ಇಲ್ಲಿ ಪಲ್ಟಿ ಹೊಡ್ಯಾತೋಕರಿ ಅಲ್ಲಿ ಅದು ಏನ ಟ್ರೆಂಡ್ ಅನ್ನೋದು ಯಾವ ಲೆವೆಲ್ ಆದ್ರೆ ಇನ್ನೂ ಮಟ್ಟ ಇದಕ್ಕ ಬದಾಮಕ ಏನ್ ಸಂಬಂಧ ಹೇಳ ನೋಡು. ಇಲ್ಲ, ಇನ್ನೂ ಮಟ್ಟ ನನಗೂ ಗೊತ್ತಾಗಿಲ್ಲ. ಮೀಡಿಯಾ ಇದಕ್ಕ ಅಂತಾರ ಹುಯ್ಯತ ಬರೋದಕ್ಕ. ಯಾವ್ಯಾವ ಸಾಂಗ್ ಈಗ ನೋಡ, ಕರಿಮನಿ ಮಾಲೀಕ ನೀನಲ್ಲ ಅಂತ ಯಾವಾಗಿನ ಸಾಂಗ್ ಅದ. ಈ ಲೆವೆಲ್ ಟ್ರೆಂಡ್ ಆತ, ಇದಕ್ಕ ಮೀಡಿಯಾ ಅಂತಾರ. ನನಗೂ ಗೊತ್ತಾಗ್ಲಿಲ್ಲ. ಬದಾಮ್ ಬದಾಮ ಕರ್ರ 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 ಕಾಕ ಒಯ್ದಿದ್ ಬಿಟ್ಟ. ಇಂಥ ಹುಡುಗಿಯರೆಲ್ಲ ಹಿಂಗ ಅಳಿಗಾಡಿಸ್ಬಿಟ್ರು. ಕಿರಾಣಿ ಅಂಗಡಿ ಮುಂದೆ ಹೋಗಿ ಬರೀ ಹಿಂಗ್ ನಿತ್ರ ಸಾಕ್ ಹಿಂಗ, ಬದಾಮ್ ಬೇಕ್ರಿ ಅಂತಿದ್ದವ್. ಆ ಲೆವೆಲ್ ಒಂದ್ ಕ್ರೇಜ. ಸೊ ಏನ್ ಮಾಡಾಕ್ ಬರುದಿಲ್ಲ. ದೇವ್ರು ಕಣ್ಣು ಕೊಟ್ಟನ್ ಮಾಮಗವ್ರ, ಏನ್ ತೋರ್ಸದ್ ನೋಡ್ಕೋತ ಹೋಗ್ಬಿಡ್ದೇನ್ ಬಗೆ ಹರಿದ ಸೈತೆ. ಹಾ ಬೈ, ಹಾ, ಮೋಯೆ ಮೋಯೆ. ಹಾ, ಇಲ್ಲೊಂದು ಮೋಯೆ ಮೋಯೆ ಅಂತ. ಇದರ ಅರ್ಥ ಏನ್ ಗೊತ್ತೈತಿ? ಮೋಯೆ ಮೋಯೆ ಅಂದ್ರೆ ಏನು? ಏನ್ ಅರ್ಥ ಇಲ್ಲ. ಒಟ್ಟ ಹುಯ್ ಏನಂತಾರ, ನಾವು ಹುಯ್ ಅನ್ನೋದು ಹಂಗ. ಸೊ ಈ ಲೆವೆಲ್ ಐತಿ. ಮೊಬೈಲ್ಗಳು ಎಲ್ಲಾರ ಕೈಯಾಗ ಅದಾವು, ಸಣ್ಣ ಸಣ್ಣ ಹುಡುಗರ ಕೈಯಾಗ ಮೊಬೈಲ್ಗಳ. ನಿಲ್ಲು ಮಾಮ ನಿಲ್ಲು, ಆಮೇಲೆ ಇಬ್ರು ದಂಡಿ ಹೋಗು ನಿಲ್ಲ ಆಟ. ಸೊ ಹಿಂಗ ಮೀಡಿಯಾ ಮೊಬೈಲ್ಗಳ ನಿಮ್ಗೆ ಆಕ್ಚುಲಿ ಹೇಳ್ಬೇಕಂದ್ರ ಮೊಮ್ಮಗೌಡ್ರ, ತಪ್ಪು ತಗೋಬೇಡ್ರಿ, ನಾ ಮೊಬೈಲ್ ಇಂದ ಪರಿಚಯ ಅದಾವ. 4 ವರ್ಷದಿಂದ ಸೆಂಟ್ರಿಂಗ್ ಗೌಂಡಿ ಕೆಲಸ ಮಾಡ್ತೀನಿ. 4-5 ವರ್ಷ ಇಂಥ ಪ್ರೀತಿ ಸಿಕ್ಕೈತಿ ನಿಮ್ಮದ. ಸೊ ಮೀಡಿಯಾ ಯಾವ ಲೆವೆಲ್ ಹೋಗೈತಪ್ಪ ಅಂದ್ರೆ ಮೊಬೈಲ್ಗಳು ಸಣ್ಣ ಸಣ್ಣ ಹುಡುಗರ ಕೈಯಾಗ ಅದಾವು. ಈ ಮಾತು ಹೇಳತ್ತನಂತ ತಪ್ಪು ತಗೊಳಕ್ ಹೋಗ್ಬೇಡ್ರಿ. ಮೊಬೈಲ್ ಇಂದ ಪರಿಚಯ ಅದಾವ ಆದ್ರ ಸಣ್ಣ ಸಣ್ಣ ಹುಡುಗರಿಗೆ ಮೊಬೈಲ್ ಕಡಿಮೆ ಕೊಡ್ರಿ. ಮೊಬೈಲ್ದಾಗ ಚಲೋನು ಐತಿ, ಕೆಟ್ಟು ಐತಿ. ಚಲೋ ಏನೈತಿ ಅದು ಗೊತ್ತೈತಿ, ಕೆಟ್ಟ ಏನೈತಿ ಮೊಮ್ಮಗೌಡ್ರಿ ಅದು ನಿಮ್ಗೆ ಗೊತ್ತಾ?
ನಮ್ಮ ಕಡೆ ಹುಡುಗರು ಯಾವ ಲೆವೆಲ್ ಬರಿಗೆಟ್ಟು ಮೊಬೈಲ್ ಇಂದ ಅಂದ್ರ 3 GB net ಖಾಲಿ ಮಾಡಿ 3 ಗಂಟೆಗೆ ಡಬ್ ಹೋತು ನಾವು. ಹಾ, ಕಂಪನಿಯಾಗ ಕೇಳ್ಬೇಕ, ಬೀಳು ಬಾವ ಅಂತ ಹೇಳಿ. ಅವಾಗ ಬೀಳ್ತು ನಾವ. ಒಂದೊಂದ್ ಲೆಕ್ಕ, ಒಂದ್ ಕಾಲ್ ಇತ್ತು, ಮೊಬೈಲ್ ಇದ್ದಿರ್ಕಿಲ್ಲ. ಸತ್ತಾಗಟ್ಟ ಟಪಾಲ ಬರೀತಿರು. 20-25 ದಿವ್ಸ ಮೂಡ್ತಿತ್ತು, ಅವ್ರು ಲಬ್ ಲಬ್ ಹೋಗೋದು ಬರ್ತಿರು. ಈಗ ಹಂಗಿಲ್ಲ, ಇನ್ನ ಸೀರಿಯಸ್ ಇರ್ತಾನ ಅವ. ಇನ್ನ ಉಸಿರಾಡ್ತಿರ್ತೈತಿ, ಇಲ್ಲಿ ರೆಡಿ ಮಾಡಿರ್ತಾರ ಫೋಟೋ. ಮಾಲಿಗಿಲಿ ಹಾಕಿ ಸಾಂಗು ಹಾಕಿರ್ತಾರ, ನಮ್ಮ ಊರ ದೀಪ. ಹಾ, ಈ ಲೆವೆಲ್ ಒಂದ್ ಕಾಲ್ ಐತಿ, ಏನ್ ಮಾಡಾಕ್ ಬರುದಿಲ್ಲ. ಹಬರೇಡ್ ಕಾಲ್ ಎದಕ್ಕಪ್ಪ ಅನ್ನತಂದ್ರ 80-90 ವಯಸ್ಸಿದ ಅಜ್ಜ ಅಜ್ಜಿ ಆಯಿಗಳ ಶಾರ್ಟೇಜ್ ಆಗಿ ಬಿಟ್ಟಾರ. ಎಲ್ಲಿ ಕಾಣುವಾರ ಅವರು? ಯಾಕಪ್ಪ ಅಂದ್ರ 40-45ಕ್ಕ ಸಿಕ್ಕಾಪಟ್ಟಿ ಇಲ್ಲಿ ಇಲ್ಲಿ ಆದ ಶುಗರ್ BP ಹಬರೇಡ್ ಕಾಲ್ ಇದಕ್ಕ ಅಂತಾರ. ಮೊನ್ನೆ 36 ವರ್ಷನಾಗ ನಮ್ ದೋಸ್ತ ಒಬ್ಬ ಸತ್ತ, ಅವ್ರ ಅವಾಗ ಫೋನ್ ಹಚ್ಚಿ, ನಾ ಬೆಂಗಳೂರಾಗಿದ್ನಿ, ಚಿಗವ್ ಏನಾತ್? ಪಿತ್ತಾಗಿ ಸತ್ತತ್ತ ಸುಳಿ ಮಗ. ಹಾ, ಪಿತ್ತಾಗಿ ಸಾಯುದ ಏನ? ಗುಟ್ಕ ತಿನ್ನಾಕು ಅಂಜಿಗೆ ಬರದೈತು ಮಮ್ಮ, ನೀ ತಂದು ಕೊಯ್ತಿ ಒಳ್ಳೆ ಪಿತ್ತದ ಶಟದ್ ಹೋಗಂದೇನ. ನೆಟ್ ಕಾರ್ಯಕ್ರಮ ಊಟ ಇರಂಗಿಲ್ಲ, ನೀಟ್ ಇರಂಗಿಲ್ಲ. ಹಾ ಹಾ ಹಾ, ಬಾರೋ ಮಮ್ಮ. ಯಾರು 90 ಕುಡಿ ಅಂದ್ಲ? ಹಾ ಹಾ ಹಾ, ಪೂರಾನ ದೇಗಲ ಬರ್ತಾ ಆಮೇಲೆ ಅಲ್ಲ ಇರ್ಲಿ. ಸೊ ಇನ್ನ ಕಾರ್ಯಕ್ರಮ ಬಾಳ ಐತಿ. ಆ ಅಕ್ಕ ಒಬ್ಬಾಕಿ ರೆಡಿ ಆಗತ್ತ, ಅಕ್ಕ ಸಕ್ಕ ಬರ್ತಾರ ಅವರು, ಓದ ನೋಡಿ ಬಿಡಕಿನ ಓದಿ ಮತ್ತೆ ಎಲ್ಲರಿ. ಹಾ, ಇನ್ನ ಕಾರ್ಯಕ್ರಮ ಬಾಳ ಗೀಚ ಐತಿ, ಕುಂಡಿರ್ತಿರ್ಲ. ಹಾ, ನಗು ಬಂದವ್ರಿಗೆ ನಗರಿ. ಎಲ್ಲರಿಗೂ ಬರೀ ಲಪಂಗ ರಾಜನ ಇಷ್ಟ ಆಗಂಗಿಲ್ಲ. ಒಬ್ಬೊಬ್ರು ಡ್ಯಾನ್ಸರ್ ನೋಡಕ್ ಬಂದಿರ್ತಾರ, ಒಬ್ಬರು ಸಿಂಗರ್ ನೋಡಕ್ ಬಂದಿರ್ತಾರ. ಬಾಳ ಮಾತಾಡಿ ಅಂದ್ರ ಕುಂಡ್ರೋ ಸುಳಿ ಮಗನ ಅನ್ನೋ ಮಂದಿ ಐತಿ. ನಾವೆಲ್ಲ ಅನ್ಸ್ಕೊಂಡು ಬಂದು ಮಮ್ಮಗೋರ್ಯ. ಹಾ, ಸೊ ಇನ್ನ ಕಾರ್ಯಕ್ರಮ ಬಾಳ ಐತಿ, ಜಾನಪದ ಐತಿ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಎಟ್ರ ಬಸ್ಸ? ಹಾ, 11ರ ಬಸ್ ಅವರಪ್ಪ ಕಾಲ್ ಮರಿ ತಂದ್ ಬರ್ತಾನ ಇಲ್ಲಿ. ನೋಡ್ಕೋತೀರಪ್ಪ. ಏನ್ ಅನಾಹುತ ಜಾನಪದ ಹಾಡುಗಳಪ್ಪ. ಹೇಳ ಹುಡುಗಿ ನಿನ್ನ ನನ್ನ ನಡುವ. ಹಾ, ಏನ್ ನಡ್ಸಾವಿದ್ದೆ? ಅವ್ವ, ಚಡ್ಡಿ ಹಾಕಿಲ್ಲ ಒಳಗ. ಮದುವೆ ಆದಾರ ಕೇಳಿ ಹೇಳ್ತಾರ, ಲಬ್ ಲಬ್ ಹೋಗೋರತ್ತಾರ ಇಲ್ಲಿ. ಮುಂದೆ ನಡ್ಸಕ್ಕೆ ಅಪ್ಪ. ಸೊ ಕಾರ್ಯಕ್ರಮ ಇನ್ನ ಬಾಳ ಐತ್, ಕುಂಡಿರ್ತಿರಲ್ಲ. ನನ್ ಜೋಡಿ ಒಂದ್ ನಡ್ದಿದ್ ಹೇಳ್ತೀನಿ. ನಾ ಒಂದ್ ಕಾರ್ಯಕ್ರಮ ಹೋಗಿ, ನಾ ಏನ ಈ ಫೀಲ್ಡ್ ಇದ್ರಿಕೆಲ್ಲ ಹಿಂಗ ಕೂತೀನಿ. ನನ್ನ ಬಾಜುಕ ಒಬ್ಬ ಕಾಕಾಕಿದ್ದ, ಡ್ಯಾನ್ಸರ್ ಡ್ಯಾನ್ಸ್ ಮಾಡತ್ತಾಳ, ಕಾಮಿಡಿ ನಡ್ದೈತಿ, ಕಾಕನ ಮಕ ಹಿಂಗ. ನಾ ಕೇಳಿ, ಕಾಕ ಏನ್ ಹಿಂಗ್ಯಾಕ ನೋಡಿಲ್ಲ ಕಾರ್ಯಕ್ರಮ ಅಂದ್ರ ಒಂದ್ 10 ನಿಮಿಷ ಹೊತ್ತು ಮತ್ತೆ ಕಾಮಿಡಿ ಚಾಲ ನೋಡು ಕಾಕ, ಮೈಂದ ಎಟ್ ನಗತ್ತಾರ ನೋಡಲ್ಲ. ಸೀಟಿಗೆ ಅದು ಮೂರನೇ ಸಲ ಕೇಳಿ, ಸೀಟಿಗೆ ಅದ ಒಂದ್ ಇಟ್ಟಪ್ಪ ನಾನು. ಆಮೇಲೆ ಕೇಳಿ, ಕಾಕ ನಿನಗ ತ್ರಾಸರ್ ಏನೈತಿ, ಮೂಲವಾದಿ ಆಗೈತೆ ಅನ್ನೋ. ಪರ್ಸನಲ್ ತ್ರಾಸ ಇರ್ತಾವ, ಯಾರಿಗೇನು ಫೋರ್ಸ್ ಮಾಡಕ್ಕೂ ಬರೋದಿಲ್ಲ. ಸೊ ಇನ್ನ ಕಾರ್ಯಕ್ರಮ ಬಾಳ ಐತಿ, ಗೈಚಿ ಕೂತ್. ಡೈಲಾಗ್ ಬ್ಯಾಡ ಮಾಮ, ಎಲ್ಲ ಇನ್ಸ್ಟಾಗ್ರಾಮ್ ಬರ್ತಿರ್ತಾವು. ರಗಡ ನಿಂದು.
ಸೊ ಅಜ್ಜಾರ್ ಅದಾರ ಮುಂದೆ ಇಲ್ಲಿ. ಅವ್ರ ಡೈಲಾಗ್ ನನ್ ಮುಂದೆ ಬಾಯಿ ಹೆಸಾಕ್ ಹೋಗ್ಬೇಡ ಮಾವ, ನನ್ನ ಬಾಯಿ ಸೂತಿಲ್ಲ. ಏನಾರ ಅನ್ನಕ್ ಹೋಗಿ ಏನಾರ ಅಂದಿಗಿಂದನು. ಸೊ ಒಂದ್ ಕೆಲಸ ಮಾಡು, ಒಂದ್ 3-4 ವರ್ಷದಿಂದ RCB ಬಗ್ಗೆ ಒಂದು ಡೈಲಾಗ್ ಹೇಳಿನಿ, ಅದನ್ನ ಹೇಳ್ಬಿಡ್ತೇನ. ಇನ್ನ ಸನೇತ್ರಾಗ IPL ಬರತೈತಿ. IPL ದಾಗ ಒಂದ್ ತಿಂಡಿ ಬೇರೆನ ನಮ್ಮ. ಬೆಳಿಗ್ಗೆ ಎದ್ದು ಚಾ ಪಾನಿ ನಾಷ್ಟಾ ಮಾಡ್ಕೊಂಡ್ 8 ಗಂಟೆಗೆ ಮನಿಗ್ ಹೋದ್ರ ರಾತ್ರಿ 11ಕ್ಕೆ ಈ ನಮ್ಮನೆ ತಿಂಡಿ ನಮ್ಮ. ನಿಂದ ಚೆನ್ನೈ, ನಂದು ಬೆಂಗಳೂರ, ಎಲ್ಲ ನಮ್ಮವರ ಮಾಮಗೌಡ್ರ. ಆದ್ರ RCB ಬಿಟ್ಟು ಕೊಡುದು ಬೇಡ. ಬೇರೆ ಟೀಮ್ದಾಗ ಇದ್ದವ್ರು ಎಲ್ಲ ನಮ್ಮ ದೇಶಕ್ಕೆ ಆಡೋರ್ ಅದಾರು. ಸೊ ಒಂದು ಪ್ರೀತಿ, ಒಂದು ಟೂರ್ನಮೆಂಟ್, ಪ್ರೀತಿ ಇರ್ಲಿ, ದೋಸ್ತಿ ಕೆಡ್ಸೋರಕ್ ಹೋಗ್ಬೇಡ್ರಿ. ಸೊ RCB ಹುಲಿಗಳ ಸಂಬಂಧ RCB dialogue ಹೇಳಿಬಿಡ್ತೀನಿ, ಹೇಳಿ. 3 ವರ್ಷ ಆತ್ ನಿಮ್ಮ ಅಕ್ಕ ಲವ್ ಮಾಡಕೈತೆ. ಈಗ ಹೇಳತ್ತೆ ನಿನ್ ಮುಂದ. 15 ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ. ಟೀಮ ಬಿಟ್ಟು ನಿಮ್ಮ ಅಕ್ಕನ್ ಬಿಡ್ಲ? ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆಲ್ತೈತಿ, ಬೆಳಿಗ್ಗೆ ನಿಮ್ಮ ಅಕ್ಕನ ಓದಿ ಬರ್ತೀನಿ. ಏನ್ ಮಾಡ್ಕೋತಿ ಮಾಡ್ಕೋ. ಸೊ ಒಂದ್ಸಲ ಫುಲ್ ಹುರುಪ್ಲಿ ಹೇಳ್ಬಿಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ. ಸೊ ನಂದು ಒಂದು ಫೇವ್ರೇಟ್ ಡೈಲಾಗ್ ಐತಿ, ನನಗಿಂತ ಜಾಸ್ತಿ ಪರ್ಸೋನ್ ನನ್ನ ಫೇವ್ರೇಟ್ ಡೈಲಾಗ್ ಐತಿ. ಹೇಳೆ ಹೇಳೆ. ಒಬ್ಬ ಮನುಷ್ಯ ಏನಂದ್ರು ಅನ್ಸ್ಕೊತಾನು, ಏನ್ ಮಾಡ್ರಿ ಮಾಡ್ಸ್ಕೊತಾನ ಅಂತ ಹಗಲೆಲ್ಲ ಮೈನ.